ಶುರು ಮಾಡ್ಕೊಂತ ನೋಡಿ, ಎಲ್ಲ ವೈರಲ್ ಹಾಕ್ಬಿಡ್ತಾರೆ. ಏನಂತ ಹೇಳ್ತೀನಕ್ಕ? ಇದೆಲ್ಲ ಮಾಡಬಲ್ದು ಬಾಯ್ ಬೆಟ್ಟಕ್ಕೆ ಅಲ್ಲಿ.
ಅಯ್ಯೋ.
ಇದು ನಂಗೆ ಸನ್ಮಾನ ಸಮಾರಂಭ ಇವೆಲ್ಲ ನಂಗೆ ಅಷ್ಟು ಆಗ್ಬರಕ್ಕಿಲ್ಲ. ಸರಿ ಬೇಡ, ಸಮ್ಮಾನ ಸಾಕು. ಅದಕ್ಕೆ ಏನು ಬೇಕಿಲ್ಲ. ಏನ್ ಗೊತ್ತಾ, ಸನ್ಮಾನ ಮಾಡೋದು, ಸಮಾರಂಭ ಮಾಡೋದು, ಪಟಾಕಿ ಹೊಡೆಯೋದು ಎಲ್ಲ ಬದಲು ಯಾರಿಗಾರು ಬಡಬಗ್ರು ಹಂಚ್ಬಿಡ್ಬೇಕು, ಅದು ಬೆಟ್ರ್ ಕೆಲಸ ಅಲ್ವಾ? ಅದೇ ದುಡ್ಡು ನೋಡು, ಈಗ 50 ರೂಪಾಯಿ ಇರುತ್ತಲ್ವ, ರಸ್ತೆ ಯಾರಿಗಾರು 5 ರೂಪಾಯಿ ಕೊಟ್ಟಿದ್ರೆ ಕೈ ಇಲ್ದಾರೆ ಕಾಲಿಲ್ದವ್ರಿಗೆ ಹೊಟ್ಟೆ ಊಟ ಮಾಡಿರೋದು 5 ರೂಪಾಯಿ ದುಡ್ಡು ವೇಸ್ಟ್.
ಕಾರಕ್ಕ.
ಹಾಂ, ಮೇಲೆ ಒಂದು ಕಡೆ ಗಡಿಯಾರ ಇಟ್ಟಾಗ ಒಂದು ಫೋಟೋ ಇರ್ಕೊ. ಬೆಳಿಗ್ಗೆ ನನ್ನ ಮಗಳು ಚೆನ್ನಾಗಿ ನೋಡ್ಕೊತೀನಿ ನಾನು. ಹುಡ್ಕೋಬೋದು ವಾರದ ಸಾಕು ನಿಮ್ಗೆ. ಅರ್ಥ ಆಯ್ತಾ ಮಗಳೇ? ಹುಡ್ಕೊಂಡು ಪಾಪ ಮತ್ತೆ ನೀವು ಒಂದೇ ಹುಡ್ಕೋ. ಚೆನ್ನಾಗೈತೆ, ಹಂಗೆ ಕೊಡಕ್ಕೆ ಬೇರೆ ಕೊಡಲ್ಲ ಒಂದ. ನಾನು ಆ ಟೂರಿಸ್ಟ್ ನಾನು ನೋಡಿದ ಊರುಗಳೆಲ್ಲ ಒಂದೇ ಹುಡ್ಕೊ ನೀನು. ಆಯ್ತಾ? ನೀವು ಹುಡ್ಕೊಂತಾರೆ ಇಬ್ರು ಮಕ್ಕಳು ಸೇರ್ಯಾರ ಸುಳ್ಳೆ ಬೇಡ ಹೇಳಿ ನೀನು. ನೋಡಿ ಹೋಗಿ ನೋಡ್ರಿ, ಸೇರಿ ಮಿಕ್ಸ್ ಯಾರು ಬಡಬರಿ ಕೊಡ್ತೀನಿ.